ಸತ್ಯದ ಬೆಳಕು. ಒಂದು ಸಣ್ಣ ಗ್ರಾಮದಲ್ಲಿ ರಾಮು ಎಂಬ ಒಬ್ಬ ಬಡವನಿದ್ದನು. ಅವನು ತನ್ನ ತಾಯಿ ಗೌರಮ್ಮನೊಂದಿಗೆ ಒಂದು ಕುಟೀರದಲ್ಲಿ ವಾಸಿಸುತ್ತಿದ್ದನು. ರಾಮು ಬೆಳಗ್ಗೆ ಎದ್ದು ಗ್ರಾಮದ ರೈತರ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಸಂಜೆ ಮನೆಗೆ ಬರುತ್ತಿದ್ದನು. ಅವನ ಕೆಲಸದಿಂದ ಬಂದ ಹಣದಿಂದಲೇ ಅವರ ಜೀವನ ನಡೆಯುತ್ತಿತ್ತು. ಗೌರಮ್ಮ ತನ್ನ ಮಗನ ಕೆಲಸದ ಶ್ರಮವನ್ನು ನೋಡಿ ಹೃದಯದಿಂದ ಸಂತೋಷಪಟ್ಟಿದ್ದಳು. ರಾಮು, ನೀನು ಎಂದಿಗೂ ಸತ್ಯವನ್ನು ಹೇಳು, ಸತ್ಯವೇ ನಮ್ಮ ಜೀವನದ ಬೆಳಕು ಎಂದು ತಾಯಿ ಯಾವಾಗಲೂ ಹೇಳುತ್ತಿದ್ದಳು. ಗ್ರಾಮದಲ್ಲಿ ಶರ್ಮಾ ಎಂಬ ಧನಿಕ ವ್ಯಾಪಾರಿಯೊಬ್ಬನಿದ್ದನು. ಅವನು ಗ್ರಾಮದ ಅತಿದೊಡ್ಡ ಅಂಗಡಿಯನ್ನು ನಡೆಸುತ್ತಿದ್ದನು. ಶರ್ಮಾ ತನ್ನ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಇರುತ್ತಿದ್ದರೂ ಕೆಲವೊಮ್ಮೆ ಸಣ್ಣ ಸಣ್ಣ ಅಪರಾಧಗಳನ್ನು ಮಾಡುತ್ತಿದ್ದನು. ಒಂದು ದಿನ ರಾಮು ಶರ್ಮಾ ಅಂಗಡಿಗೆ ಬಂದು ತನ್ನ ಕೆಲಸದ ಹಣಕ್ಕಾಗಿ ಒಂದು ಸಾಮಾನು ಖರೀದಿಸಬೇಕೆಂದುಕೊಂಡಿದ್ದನು. ಆಗ ಶರ್ಮಾ ಅವನಿಗೆ ಒಂದು ಹೊಸ ಬಟ್ಟೆಯನ್ನು ತೋರಿಸಿ, ಇದು ಉತ್ತಮ ಗುಣದ್ದು, ನೀನು ಇದನ್ನು ಖರೀದಿಸು ಎಂದು ಹೇಳಿದನು. ರಾಮು ಬಟ್ಟೆಯನ್ನು ನೋಡಿ ಅದು ಸಾಮಾನ್ಯ ಗುಣದ್ದು ಎಂದು ತಿಳಿದುಕೊಂಡನು. ಆದರೆ ಶರ್ಮಾ ಅದನ್ನು ದೊಡ್ಡ ಗುಣದಂತೆ ಹೇಳುತ್ತಿದ್ದನು. ರಾಮು ಸತ್ಯ ಹೇಳಲು ಹಿಂಜರಿಯದೆ, ಇದು ಉತ್ತಮ ಗುಣಮಟ್ಟದ್ದಲ್ಲ, ನನಗಿದು ಬೇಕಿಲ್ಲ ಎಂದು ಹೇಳಿದನು. ಶರ್ಮಾ ಕೋಪಗೊಂಡು, ನೀನು ನನ್ನನ್ನು ಮೋಸಗಾರನಂತೆ ನೋಡುತ್ತಿದ್ದೀಯಾ, ಇಲ್ಲಿಂದ ಆಚೆ ಹೋಗು ಎಂದು ರಾಮನನ್ನು ಹೊರಹಾಕಿದನು. ರಾಮು ಮನೆಗೆ ಬಂದು ತಾಯಿಗೆ ಎಲ್ಲವನ್ನೂ ಹೇಳಿದನು. ಗೌರಮ್ಮ, ಸತ್ಯ ಹೇಳಿದ್ದಕ್ಕೆ ನೀನು ಸರಿಯಾಗಿ ಮಾಡಿದ್ದೀಯಾ ಎಂದು ಸಂತೈಸಿದಳು. ಕೆಲ ದಿನಗಳ ನಂತರ ಗ್ರಾಮದಲ್ಲಿ ಒಂದು ದೊಡ್ಡ ಹಬ್ಬ ಬಂತು. ಎಲ್ಲರೂ ಶರ್ಮಾ ಅಂಗಡಿಗೆ ಬಂದು ಖರೀದಿ ಮಾಡುತ್ತಿದ್ದರು. ಆಗ ಒಬ್ಬ ವೃದ್ಧ ವ್ಯಾಪಾರಿ ಗ್ರಾಮಕ್ಕೆ ಬಂದನು. ಅವನ ಹೆಸರು ಗುಪ್ತಾ. ಗುಪ್ತಾ ಶರ್ಮಾನ ಬಗ್ಗೆ ತಿಳಿದುಕೊಂಡು ಅಂಗಡಿಗೆ ಬಂದನು. ಶರ್ಮಾ ಗುಪ್ತಾನನ್ನು ಸ್ವಾಗತಿಸಿ ತನ್ನ ಸಾಮಾನುಗಳನ್ನು ತೋರಿಸಿದನು. ಗುಪ್ತಾ ಒಂದು ದೊಡ್ಡ ಆರ್ಡರ್ ನೀಡಬೇಕೆಂದು ಹೇಳಿದನು. ಆದರೆ ಗುಪ್ತಾ ಶರ್ಮಾನ ಸಾಮಾನುಗಳ ಗುಣಮಟ್ಟವನ್ನು ಪರೀಕ್ಷಿಸಿದನು. ಅವನು ಒಂದು ಬಟ್ಟೆಯನ್ನು ತೆಗೆದು, ಇದು ದುರ್ಬಲ ಗುಣದ್ದು, ನೀನು ಇದನ್ನು ಉತ್ತಮದಂತೆ ಹೇಳುತ್ತಿದ್ದೀಯಾ ಎಂದು ಕೇಳಿದನು. ಶರ್ಮಾ ಆಶ್ಚರ್ಯಗೊಂಡನು. ಗುಪ್ತಾ ಮುಂದೆ ಹೇಳಿದನು, ನಾನು ಗ್ರಾಮದ ಒಬ್ಬ ಯುವಕನಿಂದ ಎಲ್ಲವನ್ನೂ ಕೇಳಿದ್ದೇನೆ. ಅವನ ಹೆಸರು ರಾಮು. ಅವನು ನಿಮ್ಮ ಸಾಮಾನುಗಳ ಬಗ್ಗೆ ಸತ್ಯ ಹೇಳಿದನು. ಅದರಿಂದ ನಾನು ನಿಮ್ಮನ್ನು ನಂಬಿ ಬಂದಿದ್ದೇನೆ. ಶರ್ಮಾ ಆಶ್ಚರ್ಯದಿಂದ ರಾಮು ಬಗ್ಗೆ ಯೋಚಿಸಿದನು. ಅವನು ರಾಮು ಮಾಡಿದ ಸತ್ಯದಿಂದ ತನ್ನ ಅಂಗಡಿ ಉಳಿದುಕೊಂಡಿತ್ತು. ಗುಪ್ತ ದೊಡ್ಡ ಆರ್ಡರ್ ನೀಡಿ ಹೋದನು. ಶರ್ಮಾ ರಾಮು ಮನೆಗೆ ಬಂದು, ರಾಮು, ನೀನು ಸತ್ಯ ಹೇಳಿದ್ದಕ್ಕೆ ನನ್ನ ಅಂಗಡಿ ಉಳಿದಿತ್ತು. ನಾನು ನಿನ್ನನ್ನು ಕ್ಷಮಿಸುತ್ತೇನೆ. ಇಂದಿನಿಂದ ನಾನು ಸತ್ಯವಾದಿ ವ್ಯಾಪಾರಿಯಾಗುತ್ತೇನೆ ಎಂದು ಹೇಳಿದನು. ಆ ಘಟನೆಯ ನಂತರ ಗ್ರಾಮದಲ್ಲಿ ರಾಮು ಖ್ಯಾತಿ ಪಡೆದನು. ಎಲ್ಲರೂ ಅವನನ್ನು ಸತ್ಯದ ಮಾನವನೆಂದು ಕರೆಯುತ್ತಿದ್ದರು. ರಾಮು ತನ್ನ ತಾಯಿಯ ಮಾತನ್ನು ನೆನಪಿಸಿಕೊಂಡು ಯಾವಾಗಲೂ ಸತ್ಯ ಹೇಳುತ್ತಿದ್ದನು. ಒಂದು ದಿನ ಗ್ರಾಮದ ಸರ್ಪಂಚನ ಮಗ ರಾಜು ರಾಮನೊಂದಿಗೆ ಆಟವಾಡುತ್ತಿರುವಾಗ ಒಂದು ಚಿನ್ನದ ಕಡಗ ಕಳೆದುಕೊಂಡನು. ರಾಜು ಭಯಪಟ್ಟು, ನಾನು ಕಳೆದುಕೊಂಡಿಲ್ಲ ಎಂದು ಹೇಳಿದನು. ಆದರೆ ರಾಮು ಸತ್ಯ ತಿಳಿದಿದ್ದನು. ಅವನು ರಾಜುವಿಗೆ, ಸತ್ಯ ಹೇಳು, ಸತ್ಯ ಹೇಳಿದರೆ ಯಾವುದೇ ದೋಷವಿಲ್ಲ ಎಂದು ಸಲಹೆ ನೀಡಿದನು. ರಾಜು ರಾಮು ಮಾತನ್ನು ಮಾನ್ಯ ಮಾಡಿ ಸತ್ಯ ಹೇಳಿದನು. ಸರ್ಪಂಚನು ರಾಜುವನ್ನು ಶಂಕಿಸದೆ, ಸತ್ಯ ಹೇಳಿದ್ದಕ್ಕೆ ನೀನು ಧೈರ್ಯವಂತ ಎಂದು ಪ್ರಶಂಸಿಸಿದನು. ಆ ದಿನದಿಂದ ಗ್ರಾಮದಲ್ಲಿ ಸತ್ಯ ಹೇಳುವ ಸಂಸ್ಕೃತಿ ಬೆಳೆಯಿತು. ಶರ್ಮಾ ತನ್ನ ಅಂಗಡಿಯಲ್ಲಿ ಉತ್ತಮ ಸಾಮಾನುಗಳನ್ನು ಮಾತ್ರ ಖರೀದಿಸಿ ಮಾರಾಟ ಮಾಡತೊಡಗಿದನು.
ಗ್ರಾಮಸ್ಥರು ಎಲ್ಲರೂ ಶರ್ಮಾನ ಅಂಗಡಿಗೆ ಬರುತ್ತಿದ್ದರು. ಕೆಲ ತಿಂಗಳುಗಳ ನಂತರ ಗ್ರಾಮದಲ್ಲಿ ಜಾತ್ರೆ ಬಂತು. ಆಗ ಒಬ್ಬ ಮೋಸಗಾರ ಗ್ರಾಮಕ್ಕೆ ಬಂದು ನಕಲಿ ಸಾಮಾನುಗಳನ್ನು ಮಾರಾಟ ಮಾಡುತ್ತಿದ್ದನು. ರಾಮು ಅದನ್ನು ನೋಡಿ ಎಲ್ಲರಿಗೂ ತಿಳಿಸಿದನು, ಇವನ ಸಾಮಾನುಗಳು ನಕಲಿ, ಸತ್ಯ ಹೇಳಿ ಖರೀದಿಸಬೇಡಿ ಎಂದು. ಗ್ರಾಮಸ್ಥರು ರಾಮು ಮಾತನ್ನು ನಂಬಿ ಮೋಸಗಾರನನ್ನು ಹೊರಹಾಕಿದರು. ಮೋಸಗಾರನು ಗ್ರಾಮ ತೊರೆದು ಹೋದನು. ಈ ಎಲ್ಲ ಘಟನೆಗಳಿಂದ ರಾಮು ಗ್ರಾಮದ ನಾಯಕನಾದನು. ಗೌರಮ್ಮ ತನ್ನ ಮಗನನ್ನು ಹೊಗಳಿ, ಸತ್ಯವೇ ನಮ್ಮ ಜೀವನದ ಅತ್ಯಂತ ದೊಡ್ಡ ಶಕ್ತಿ ಎಂದು ಹೇಳಿದಳು. ಶರ್ಮಾ ಸಹ ರಾಮು ಜೊತೆಗೆ ಸತ್ಯದ ಮಾರ್ಗದಲ್ಲಿ ನಡೆಯತೊಡಗಿದನು. ಗ್ರಾಮದಲ್ಲಿ ಎಲ್ಲರೂ ಸಂತೋಷವಾಗಿ ವಾಸಿಸುತ್ತಿದ್ದರು. ಮೋರಲ್ ಇಷ್ಟೇ, ಸತ್ಯ ಹೇಳುವುದು ಯಾವಾಗಲೂ ಸರಿಯಾದದ್ದು. ಸತ್ಯ ಹೇಳಿದಾಗ ಮೊದಲು ಅವಮಾನ ಸಹಜ, ಆದರೆ ಒಂದಲ್ಲ ಒಂದು ದಿನ ಬೆಳಕು ತರುತ್ತದೆ ಮತ್ತು ಎಲ್ಲರ ಗೌರವವನ್ನು ಗಳಿಸುತ್ತದೆ. ಈ ಕತೆ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಸಿಗೋಣ. ಹಾಗೆ ತಪ್ಪದೆ ಚಾನೆಲ್ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.